ಟಿಪ್ಪು ಸುಲ್ತಾನ್ ಕಾಲದಿಂದ ನಮ್ಮಲ್ಲಿ ಈ ಮೀರ್ ಸಾದಿಕ್ಗಳು ಇದ್ದೇ ಇದ್ದಾರೆ.
ಓಕೆ.
ಇವತ್ತಿಗೂ ಒಬ್ಬ ಮೀರ್ ಸಾದಿಕ್ ಇದ್ದೇ ಇದ್ದಾನೆ. ದ್ವೇಷದಿಂದ, ದುರುದ್ದೇಶದಿಂದ ಪಿಂಪ್ ಕೆರೆಹಳ್ಳಿಯ ಹೆಸರು ತಗೊಂಡು ನಮ್ಮನ್ನ ಬೆದರಿಸ್ತಾರೆ. ಆ ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ಅಯೋಗ್ಯ ಅವಿವೇಕಿ ಅವನ ಚೇಲಾಗಳಾಗಿರ್ತಾರೆ ಇವರು. ಶಶಿಕುಮಾರ್ ಎಂಬ ಫೋನ್ ಮಾಡ್ಬಿಟ್ಟು ಏನೇನೋ ದೊಡ್ಡ ದೊಡ್ಡ ಹೆಸರುಗಳು ತಗೊಂಡು ಯಾಕೆ ಪ್ರಯತ್ನ ಪಡ್ತಾನೆ. ರಿಜ್ವಾನು ಶಶಿಕುಮಾರ್ ಸೇರಿ ನಮಗ್ ಫೋನ್ ಅಲ್ಲಿ ಬೆದರಿಕೆ ಹಾಕಿರೋದು ಇದೆ, ಆ ಕಾಲ್ ರೆಕಾರ್ಡಿಂಗ್ಸ್ ಇದೆ ನನ್ನ ಹತ್ರ. ಇದನ್ನ
ಶಶಿಕುಮಾರ್ ಎನ್ನುವಂಥವ್ರು ಯಾರಾಗಿರ್ತಾರೆ?
ನೋಡಕ್ ನಾಯಿ ತರ ಇದ್ದಾನೆ, ಅವ್ನು ಯಾರು ಅಂತ ನನಗೆ ಗೊತ್ತಿಲ್ಲ, ಅವನ ಹಿನ್ನೆಲೆ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಓಕೆ.
ಒಟ್ಟಿನಲ್ಲಿ ನೋಡಕ್ಕೆ ನಾಯಿ ತರ ಇದ್ದಾನೆ. ಆ ಪಿಂಪ್ ಅನ್ನ ಕರ್ಕೊಂಡ್ಬಂದು ಅಲ್ಲಿ ಹೆಣ್ಣು ಮಕ್ಕಳ ಮೈಯನ್ನ ಮಾರಾಟ ಮಾಡಿದ ಒಬ್ಬ ಪಿಂಪ್ ಅವನು. ಆ ಅವಿವೇಕಿ, ಆ ಅಯೋಗ್ಯನ ಕರ್ಕೊಂಡ್ ಬಂದ್ಬಿಟ್ಟು ಅವನು ಮಾಡಿದ ಆರೋಪಕ್ಕೆ ಎಲ್ಲಾ ಮಾಧ್ಯಮಗಳು ಸೇರ್ಕೊಂಡು ಇದು ಕುರಿ ಮಾಂಸವೇ ಅಲ್ಲ, ಇದು ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಇವರು ಮತ್ತೆ ಈ ಮಾಧ್ಯಮಗಳು ಅದನ್ನ ಕೆಟ್ಟ ಹೆಸರು ತರ್ತಾರೆ.
ಓಕೆ.
ಸುಮ್ನೆ ಒಂದು ಸಮುದಾಯದ ಜನ ನೆಮ್ಮದಿಯಾಗಿ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರಿಗೇನಾದ್ರು ಒಂದು ಧಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಒಂದು ಇದನ್ನ ಮಾಡ್ತಾರೆ. ಎಲ್ಲಾ ನಿಯಮಾವಳಿಗಳನ್ನ ಅನುಸರಿಸುತ್ತಾ ನಾವು ಕಾನೂನು ಪ್ರಕಾರ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಹತ್ರ ಎಲ್ಲಾ ತರಹದ ಲೈಸೆನ್ಸ್ ಇದೆ. ನಮ್ಮ ಬಿಸ್ನೆಸ್ ಬಿಸ್ಮಿಲ್ಲಾ ಇಂದ ಶುರು ಆಗುತ್ತೆ, ಬಿಸ್ಮಿಲ್ಲಾಗೆ ಎಂಡ್ ಆಗುತ್ತೆ. ಪಿಂಪ್ಕೆರೆ ಹಳ್ಳಿ ಎಲ್ಲ ಅವ್ರ ಅಪ್ಪ ಬಂದ್ರು ನಾವು ಬಗ್ಗಲ್ಲ ಅಂತ ಯಾವ ಕಾರಣಕ್ಕೂ ಅವನು ಬಿಡಲ್ಲ.
ಹಾಗಾದ್ರೆ ನೀವು
ಆ ಬೊಗಳೋ ನಾಯಿ ತುಂಬಾ ಜಾಸ್ತಿ ಬೊಗಳಿದೆ. ಮತ್ತೊಮ್ಮೆ ಏನಾದ್ರೂ ಬೊಗಳಿದ್ರೆ ಆ ನಾಯಿ ಬಾಲವನ್ನ ಕಟ್ ಮಾಡೋ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Prasthutha News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಬೆಂಗಳೂರಿನ ಮಾಂಸದ ಗಲಾಟೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಏನು ರಾಜಸ್ಥಾನದಿಂದ ಆಡಿನ ಮಾಂಸವನ್ನ ಬೆಂಗಳೂರಿಗೆ ತರಲಾಗ್ತಾ ಇತ್ತು. ಅಲ್ಲಿ ಒಂದಷ್ಟು ಜನ ಯುವಕರು ಸೇರಿಕೊಂಡು ಅಲ್ಲಿ ಗೊಂದಲ ಗಲಾಟೆಗಳನ್ನ ಮಾಡ್ತಾರೆ. ಆ ವಿಷಯ ನೀವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ, ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲೆಲ್ಲ ನೋಡಿರ್ತೀರಿ. ಸೊ ಈ ಒಂದು ಗಲಾಟೆಯ, ಈ ಒಂದು ವಿವಾದದ, ಈ ಒಂದು ಪ್ರಕರಣದ ಕೇಂದ್ರ ಬಿಂದುವಾಗಿರುವಂತಹ ಅಬ್ದುಲ್ ರಜಾಕ್ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಅಬ್ದುಲ್ ರಜಾಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
So ಏನಿದು ಗಲಾಟೆ, ಯಾಕಾಗಿ ಈ ಒಂದು ಗಲಾಟೆ ನಡೀತು? ಏನು ಮಾಂಸದ ವಿಚಾರವಾಗಿ ನಡೀತಾ ಅಥವಾ ಏನಾದರೂ ವ್ಯಾವಹಾರಿಕ ದ್ವೇಷದಿಂದ ಏನಾದರೂ ನಡೀತಾ?
ಇದರಲ್ಲಿ ಯಾವುದು ವ್ಯವಹಾರಿಕ ದ್ವೇಷ ಗೀಷ ಏನಿಲ್ಲ.
ಹ್ಮ್.
ಇದೊಂದು ದೊಡ್ಡ ಬಿಸ್ನೆಸ್ ಆಗಿರುತ್ತೆ. ಇದರಲ್ಲಿ ನಾವು ಒಂದು 20 ಜನ ಸಹೋದರರು ಸೇರಿ ಒಂದು ಬಿಸ್ನೆಸ್ ಅನ್ನ ಮಾಡ್ತಿರ್ತೀವಿ.
ಓಕೆ.
10-12 ವರ್ಷಗಳಿಂದ ಆರಾಮಾಗಿ ಕೂಲಾಗಿ ನಮ್ಮ ಜಾಗದಲ್ಲಿ ನಾವು ಬಿಸ್ನೆಸ್ ಮಾಡ್ಕೊಂಡು ನಡೀತಾ ಇರ್ತೀವಿ. BJP ಇರುವ ಕಾಲದಲ್ಲೂ ನಮಗೆ ಯಾವುದೇ ಥರ ತೊಂದರೆನೇ ಇರಲಿಲ್ಲ, ಆರಾಮಾಗಿ ನಡೀತಾ ಇತ್ತು.
ಹ್ಮ್.
ಇವಾಗ ಏನಾಗುತ್ತೆ ಅಂತೇಳಿದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕಿಡಿಗೇಡಿಗಳು, ಆ ಪಿಂಪ್ ಕೆರೆ ಹಳ್ಳಿಯ ಸ್ವಲ್ಪ ಚೇಲಾಗಳು, ಅವರಿಗೆ ಮನ್ಸಲ್ಲಿ ಬರುತ್ತೆ ಏನು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಬೆದರಿಕೆ ಹಾಕ್ಬಿಟ್ಟು ಏನಾದ್ರು ಒಂದು ರೋಲ್ ಕಾಲ್ ಮಾಡಿಕೊಂಡು ಒಂದು ಸ್ವಲ್ಪ ಕಾಸು ಹಣ ದುಡ್ಡು ಮಾಡಿಕೊಂಡು ನಾವು ಜೀವನ ಮಾಡ್ಕೊಬೋದು ಅಂತ.
ಹ್ಮ್. Okay. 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 Okay.
ಈ ನಿರುದ್ಯೋಗಿಗಳಿಗೆ ಒಂದು ಸ್ವಲ್ಪ ಕೆಲಸ ಮಾಡೋಣ, ದುಡಿಯೋಣ, ಸಂಪಾದನೆ ಮಾಡೋಣ, ಜೀವನ ಸಂಸಾರ ನಡೆಸೋಣ, ಇದೆಲ್ಲ ಇಲ್ಲ.
ಹ್ಮ್.
ಸುಮ್ಮನೆ ದೊಡ್ಡ ದೊಡ್ಡ ಹೆಸರುಗಳನ್ನು ತಗೊಂಡು, ರಾಜಕಾರಣಿಗಳ ಹೆಸರುಗಳು ತಗೊಂಡು ನಾವು ಅದು ನಾವು ಹಿಂಗೆ ಹಂಗೆ ಅಂತ ಹೇಳ್ಕೊಂಡು ಇವರೆಲ್ಲ ನಮ್ಮ ಹತ್ರ ಕಾಸಿನ ಇದು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾವು ಅದಕ್ಕೆ ಬಗ್ಗಲ್ಲ. ಬೇರೆ ಒಂದು ಕಡೆಯಿಂದ ನಾವು ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಫೋನನ್ನು ಮಾಡಿಸಿ ಅದೆಲ್ಲ ಮಾಡಿ, ನೀವು CCB ಆಫೀಸಿಂದ ಫೋನ್ ಬರ್ತಾ ಇರೋದು, ಸುಮ್ಮನೆ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡಿ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಬರ್ತದೆ.
Okay.
ಶಶಿಕುಮಾರ್ ಎಂಬುವನು ನಮ್ಮ ಇದಕ್ಕೆ ಬಂದ್ಬಿಟ್ಟು ನಮ್ಮ ಸಹೋದರರಿಗೆಲ್ಲ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು ಏನೇನೋ ದೊಡ್ಡ ದೊಡ್ಡ ಹೆಸರುಗಳು ತಗೊಂಡು ಅಲ್ಲಿಂದ ನಮಗೆ ಆರ್ಡರ್ಸ್ ಆಗಿದೆ ಹಂಗೆ ಹಿಂಗೆ ಅಂತ್ಬಿಟ್ಟು ಭಯ ಹಾಕಕ್ಕೆ ಪ್ರಯತ್ನ ಪಡ್ತಾನೆ.
Okay.
ಇದಕ್ಕೆಲ್ಲ ಎದುರಿಸಿ ಇಲ್ಲಿ ಯಾವ್ದು 5 ಪೈಸಾನೂ ಕೊಡೋಂಗಿಲ್ಲ, ಹೋಗೋ, ನೀನು ಯಾರು, ನೀನು ಅಯೋಗ್ಯ, ನಿನ್ಗೇನಿದೆ, ನೀನೇನು ಅಧಿಕಾರನ, ನಿನ್ಗೇನಾದ್ರು ಅಧಿಕಾರ ಇದೆಯಾ, ಯಾರಾದರೂ ಅಧಿಕಾರಿ ಬಂದು ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಉತ್ತರ ಕೊಡೋಕೆ ನಮ್ಮ ಹತ್ರ ಉತ್ತರ ಇದೆ, ನಿನ್ನ ಕೆಲಸ ನೀನು ಮಾಡು ಅಂತ ಹೇಳ್ಬಿಟ್ಟು ಇವನಿಗೆ ನಾವು ವಾಪಸ್ ಕಳಿಸಿರ್ತೀವಿ.
ಓಕೆ.
ಅದಾದ ನಂತರ ಇವನೇನು ಮಾಡ್ತಾನೆ, ಬೇರೆ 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 ಇಲಾಖೆಗಳಲ್ಲಿ ಹೋಗಿ ಎಲ್ಲೆಲ್ಲೆಲ್ಲ ಕೂಡ ಕಂಪ್ಲೇಂಟ್ ಕೊಡ್ತಾನೆ. ಮೊದಲು ಶಶಿಕುಮಾರ್ ಮುಂದೆ ಬರ್ತಾನೆ, ಅದಾದ ನಂತರ ಇವನು ರಿಜ್ವಾನ್ ಖುರೇಶಿ ಅಂತ ಮುಂದೆ ಬರ್ತಾನೆ.
Hmm hmm. Okay.
ನೋಡಿ, ಟಿಪ್ಪು ಸುಲ್ತಾನ್ ಕಾಲದಿಂದ ನಮ್ಮಲ್ಲಿ ಈ ಮೀರ್ ಸಾದಿಕ್ಗಳು ಇದ್ದೇ ಇದ್ದಾರೆ.
Okay.
ಇವತ್ತಿಗೂ ಒಬ್ಬ ಮೀರ್ ಸಾದಿಕ್ ಇದ್ದೇ ಇದ್ದಾನೆ ಈ ನಮ್ಮ ಸಮುದಾಯದಲ್ಲಿ.
ಓಕೆ.
ಒಬ್ಬ ಅಲ್ಲ, ಇಬ್ಬರು ಇದ್ದಾರೆ ಈ ಸಲ.
ಓಕೆ.
ಈ ಇನ್ನೊಬ್ಬ ಇದ್ದಾನೆ ಹಿಲಾಲ್ ಖುರೇಶಿ ಅಂತ, ಅವನು ಮತ್ತು ಈ ರಿಜ್ವಾನ್ ಖುರೇಶಿ ಇವ್ರು ಸೇರಿ, ಈ ಶಶಿಕುಮಾರ್ ಸೇರಿ ಇವರೆಲ್ಲ ಪುನೀತ್ ಕೆರೆಹಳ್ಳಿ ಅದು ಪಿಂಪಿದಾನಲ್ಲ, ಆ ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ಅಯೋಗ್ಯ ಅವಿವೇಕಿ, ಅವನ ಚೇಲಾಗಳಾಗಿರ್ತಾರೆ ಇವರು.
Okay. Okay.
ಇವರೆಲ್ಲ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ವಸೂಲಿ ಮಾಡೋಣ ಅಂತಬಿಟ್ಟು ದೊಡ್ಡ ಬಿಸ್ನೆಸ್ ಆಗಿದೆ ನಿಮ್ಮದು, ಇದು ಅಕ್ರಮವಾಗಿ ನಡೆಸ್ತಾ ಇದ್ದೀರಾ ನೀವು, ಈ ಥರ ತರಂಗಿಲ್ಲ, ಹಾಗೆ ಹಿಂಗೆ ಅಂತ.
Okay. Hmm hmm.
ನೋಡಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನಾವು ಎಲ್ಲ ನಿಯಮಾವಳಿಗಳನ್ನು ಅನುಸರಿಸುತ್ತಾ ನಾವು ಕಾನೂನು ಪ್ರಕಾರ ಈ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀವಿ.
Okay. Okay.
ನಮ್ಮ ಹತ್ರ ಎಲ್ಲ ತರಹದ ಲೈಸೆನ್ಸ್ ಇದೆ, FSSAI licence ಇದೆ, ಟ್ರೇಡ್ Licence ಇದೆ, BBMP licence ಇದೆ.
Okay. Okay.
ನಾವು ಬಿಸ್ನೆಸ್ ಮಾಡ್ಬೋದು, ಅದರಲ್ಲಿ ಏನೂ ತಪ್ಪಿಲ್ಲ.
Okay. Okay. Okay.
ಇವರು ಸುಮ್ಮನೆ ಬಂದ್ಬಿಟ್ಟು ಏನು ಹೇಳ್ತಾರೆ ಅಂತ ಹೇಳಿದ್ರೆ, 7 ದಿನ ಆಗುತ್ತೆ, 7 ದಿನ ಆಗುತ್ತೆ.
Okay.
Indian railways website ಮೇಲೆ ಹೋಗ್ಬಿಟ್ಟು ನೋಡಿ ನೀವು, ಇದು 2 ಡೇಸ್ ಒಳಗಡೆ ಬರುತ್ತೆ ಟ್ರೈನು ಜೈಪುರಿಂದ.
Hmm hmm. Okay.
ಇವಾಗ ಮೊದಲನೇ ಥರ ಮೀಟರ್ ಗೇಜ್ ಇಲ್ಲ.
ಇಲ್ಲ, ಅವರು ಮೊದಲು ಆರೋಪ ಮಾಡುವಂಥದ್ದು ಏನಂತ ಹೇಳಿದ್ರೆ, ನಾಯಿ ಮಾಂಸದ ಬಗ್ಗೆ ಆರೋಪ ಮಾಡ್ತಾರೆ, ನಂತರ ಒಂದು ಗುಣಮಟ್ಟದ ಬಗ್ಗೆ ಆರೋಪ ಮಾಡ್ತಾರೆ.
ಇಲ್ಲ, ಇವರು ಬೇರೆ ಬೇರೆ ಇಲಾಖೆಗಳಿಗೆ ಹೋಗಿ ದೂರನ್ನ ಕೊಡ್ತಾರೆ.
ಓಕೆ.
ಏನು ಅಂತ ಹೇಳಿದ್ರೆ, ಈ ಬಾಕ್ಸಸ್ ಅಲ್ಲಿ ಬರ್ತಾ ಇದೆ ಅಲ್ಲ ಈ ಮಾಂಸ, ಇದು ಉತ್ತಮ ಗುಣಮಟ್ಟವಾಗಿಲ್ಲ, ಇದನ್ನ ನೀವು ಪರಿಶೀಲಿಸಿ ಪರಿಶೀಲಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್. Okay. Hmm.
ನಾವು ಹೋಗ್ಬಿಟ್ಟು ಬೇರೆ ಬೇರೆ ಇಲಾಖೆಗಳಿಗೆ, ಇದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಹಿಡಿದು BBMP ಇಂದ ಹಿಡಿದು ಎಲ್ಲ ಇಲಾಖೆಗಳಿಗೆ ತಕ್ಕವಾದ ಉತ್ತರವನ್ನು ಕೊಟ್ಟಿರ್ತೀವಿ. ನಾವೆಲ್ಲ ಲೈಸೆನ್ಸಸ್ಸು, ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿರ್ತೀವಿ. BBMPಯಿಂದ ನಮ್ಮ ಗೋಡನ್ ಮೇಲೆ ರೇಡು ಆಗಿರುತ್ತೆ, ಅವರು ಬಂದು ಚೆಕ್ ಮಾಡಿ ಎಲ್ಲ ಮಾಡಿ ಅವರು ಹೋಗಿರ್ತಾರೆ, ಅವ್ರಿಗೆ ಕನ್ವಿನ್ಸ್ ಮಾಡಿರ್ತೀವಿ.
Okay.
ನಮ್ಮ ಹತ್ರ ಎಲ್ಲ ದಾಖಲೆಗಳಿವೆ ನೋಡಿ. FSSAI rule, Food Safety Standards Authority of India rule ಏನಿದೆ ಅಂತ ಹೇಳಿದ್ರೆ, ನೀವು ಎಲ್ಲಿಂದಾದರೂ ಮಾಂಸ ತರ್ರಿ, ಅವ್ರಿಗೇನು ಅಭ್ಯಂತರ ಇಲ್ಲ.
Okay.
ದೇಶದಲ್ಲಿ ನೀವು ಕಾಶ್ಮೀರಿಂದನೂ ತರ್ಬೋದು, ತಗೊಂಬರ್ರಿ, ಪರವಾಗಿಲ್ಲ.
Okay.
ಆದರೆ ಅದಕ್ಕೆ ಡಾಕ್ಟ್ರು ಒಂದು ಸರ್ಟಿಫೈ ಮಾಡಿ ಕೊಡಬೇಕು. ಏನು ಅಂತ ಹೇಳಿದ್ರೆ, ಈ ಕುರಿಗಳಾಗಿರಲಿ ಮೇಕೆಗಳಾಗಿರಲಿ ಇವ್ರಿಗೆ ಯಾವುದೇ ಥರ ರೋಗ ಇಲ್ಲ, they are healthy sheep ಅಂತ ಹೇಳ್ಬಿಟ್ಟು First ರೋಗ ಇಲ್ಲ ಅಂತ ಹೇಳೋದು ಒಂದು ಸರ್ಟಿಫೈ ಡಾಕ್ಟ್ರು ಮಾಡಬೇಕು.
Hmm. Okay. Okay.
ಆ ವೆಟರ್ನರಿ ಸರ್ಟಿಫಿಕೇಟ್ ಇಟ್ಕೊಂಡು ಸ್ಲಾಟರ್ ಔಟ್ ಸರ್ಟಿಫಿಕೇಟ್ ಇರಬೇಕು. ಸ್ಲಾಟರ್ ಹೌಸಲ್ಲಿ ಇದನ್ನು ಯಾವ ಥರ ಇವರು ಕಟ್ ಮಾಡ್ತಾರೆ, ಅದು ಹಲಾಲ್ ಇದ್ದರೆ ಹಲಾಲ್ ಸರ್ಟಿಫಿಕೇಟ್ ಇರಬೇಕು. ಹಲಾಲ್ ಸರ್ಟಿಫಿಕೇಶನ್ ನಂತರ ಅದನ್ನು ಡ್ರೆಸ್ ಮಾಡಿ ನಾವು ಅದನ್ನು ಪ್ಯಾಕ್ ಮಾಡ್ತೀವಿ.
Okay.
Pack ಮಾಡೋಕ್ಕೂ ರೂಲ್ಸ್ ಇದೆ, ಆ ರೂಲ್ಸನ್ನು ಫಾಲೋ ಮಾಡಿದ್ದೀವಿ. ನೀವು ಟ್ರಾನ್ಸ್ಪೋರ್ಟ್ ಮಾಡಿದಾಗ ಅದು 4 ಡಿಗ್ರೀಸ್ ಒಳಗಡೆ ಇರಬೇಕು, ಅದನ್ನು ನಾವು ಪಾಲನೆ ಮಾಡ್ತೀವಿ.
Okay.
ಆ ದಿನ ಗಲಾಟೆ ಆದಾಗ ನಾನು ಕ್ಯಾರ್ಕಸ್ಸಲ್ಲಿ ಕೈ ಹಾಕಿ ಅದರಲ್ಲಿದ್ದ ಐಸನ್ನು ಎತ್ತಿ ಎತ್ತಿ ತೋರಿಸಿದ್ದೀನಿ, ನೋಡಿ ಐಸ್ ಇದುವರೆಗೂ ಇದೆ ಅಂತ ಹೇಳಿದ್ರೆ we have maintain 0 degree temperature there.
Okay okay okay
So bringing under 4 degrees is always welcome.
okay. ಅವರು ಆರೋಪ ಮಾಡೋದೇ ಅದು, ಯಾಕಂದ್ರೆ
Ice ಕೇಳಿ ಕೇಳಿ ಕೇಳಿ, ಇಲ್ಲಿ ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಇದೆಲ್ಲ ಕರೆಕ್ಟ್ ಇದೆ ಅಲ್ವಾ, ಯಾವ ಅಧಿಕಾರಿಗಳ ಮುಂದೆನೂ ನಾವು ಸೋಲ್ಲಿಲ್ಲ, ಯಾಕಂದ್ರೆ ಬಿಸ್ನೆಸ್ ಕರೆಕ್ಟ್ ಆಗಿದೆ.
ಹೌದು.
ಇವಾಗ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸೋತೋದ ನಂತರ ದ್ವೇಷದಿಂದ, ದುರುದ್ದೇಶದಿಂದ ಏನಾದರೂ ಮಾಡಿ ಇವ್ರ ಹತ್ರ ಕಾಸು ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಈ ಪಿಂಪ್ ಕೆರೆಹಳ್ಳಿಯ ಹೆಸರು ತಗೊಂಡು ನಮ್ಮನ್ನು ಬೆದರಿಸ್ತಾರೆ.
ಓಕೆ. ಓಕೆ, ಹಾಗಾದ್ರೆ ನಿಮ್ಮ
ಪಿಂಪ್ ಕೆರೆಹಳ್ಳಿ ಎಲ್ಲ ಅವ್ರ ಅಪ್ಪ ಬಂದರು ನಾವು ಬಗ್ಗಲ್ಲ ಅಂತ ಬಿಟ್ಟು ಹೇಳಿರ್ತೀವಿ.
ಓಕೆ.
ಅದಾದ ನಂತರ ಸಡನ್ ಆಗಿ ಇವ್ರಿಗೆ ಚೆನ್ನಾಗೇ ಗೊತ್ತು, ಶನಿವಾರದ ದಿನ ಮತ್ತು ಭಾನುವಾರದ ದಿನ ಮುಸಲ್ಮಾನರ ಮದುವೆಗಳು ಜಾಸ್ತಿ ಇರುತ್ತೆ, ಅಲ್ಲಿಗೆ ನಾವು ಮಾಂಸವನ್ನು ಕೊಡ್ತಾ ಇರ್ತೀವಿ.
ಹ್ಮ್. ಓಕೆ
ಅದಕ್ಕೋಸ್ಕರ ಈ ದಿನ ಇವ್ರ ಮೇಲೆ ನಾವು ಏನಾದರೂ ಮಾಡಿದ್ರೆ ಇವರು ಮದುವೆಗಳಿಗೆ ಮಾಂಸ ಕೊಡೋಕ್ಕಾಗಲ್ಲ, ಹೆಸರು ಕೆಟ್ಟೋಗುತ್ತೆ, ಇವರು ಗ್ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ದ್ವೇಷದಿಂದ ಬೇಕು ಬೇಕು ಅಂತ ಹೇಳ್ಬಿಟ್ಟು ಆ ಪಿಂಪನ್ನು ಕರ್ಕೊಂಬಂದು ಅಲ್ಲಿ ಹೆಣ್ಣು ಮಕ್ಕಳ ಮೈಯನ್ನು ಮಾರಾಟ ಮಾಡಿದ ಒಬ್ಬ ಪಿಂಪ್ ಅವನು, ಆ ಅವಿವೇಕಿ, ಆ ಅಯೋಗ್ಯನ ಕರ್ಕೊಂಬಂದ್ಬಿಟ್ಟು ಅವನು ಮಾಡಿದ ಆರೋಪಕ್ಕೆ ಎಲ್ಲ ಮಾಧ್ಯಮಗಳು ಸೇರಿಕೊಂಡು ಇದು ಕುರಿ ಮಾಂಸವೇ ಅಲ್ಲ, ಇದು ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಇವರು ಮತ್ತೆ ಈ ಮಾಧ್ಯಮಗಳು ಅದನ್ನ ಕೆಟ್ಟ ಹೆಸರು ತರ್ತಾರೆ.
ಓಕೆ. ಹ್ಮ್. ಓಕೆ. ನೀವು ಹೇಳ್ದಾಗೆ ಒಂದಷ್ಟು ಮುಸ್ಲಿಂ ವ್ಯಾಪಾರಿಗಳೇ ಸೇರ್ಕೊಂಡು ಮುಸ್ಲಿಂ ವಿರೋಧಿ ಅನ್ನೋ ಒಂದು ಸಂಘಟನೆಗಳಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಈ ಒಂದು ಕೆಲಸವನ್ನು ಮಾಡಿಸಿದ್ದಾರೆ ಅಂತ.
ಇಲ್ಲ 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 ಇಲ್ಲ, ಈ ಪಿಂಪ್ ಕೆರೆಹಳ್ಳಿ ಚೇಲಾಗಳು ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಮೀರ್ ಸಾದಿಗಳಿದ್ರಲ್ಲ, ಆ ಥರ ಇವರು ಪಿಂಪ್ ಕೆರೆಹಳ್ಳಿ ಚೇಲಾಗಳು ಇವರು.
ಹ್ಮ್ ಹ್ಮ್.
ಈ Shashi ಆಗಿರಲಿ, ಅವನು ರಿಜ್ವಾನ್ ಆಗಿರಲಿ, ಅವನು ಇನ್ನೊಬ್ಬ ಇದನ್ನಲ್ಲ ಹಿಲಾಲ್ ಆಗಿರಲಿ, ಇವರೆಲ್ಲ ಒಂದು ಏನಂತ ಹೇಳಿದ್ರೆ ಇವಾಗ ಇವ್ರ ಕೈಯಲ್ಲಿ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳು, ಏನಾದರೂ ಒಂದು ಮಾಡಿ ಈ ಥರ ಹರಾಸ್ಮೆಂಟ್ ಮಾಡಿ ಏನಾದ್ರು ಒಂದು ರೋಲ್ ಕಾಲ್ ಮಾಡ್ಕೊಳ್ಳೋಣ ಅಂತ.
Okay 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 okay. ಈ ಶಶಿಕುಮಾರ್ ಆಗಿರಲಿ, ಈ ನೀವು ಹೇಳ್ದಾಗೆ ಪಿಂಪ್ ಪುನೀತ್ ಕೆರೆಹಳ್ಳಿ ಆಗಿರಲಿ, ಈ ಮೊದಲು ನಿಮ್ಮನ್ನ ಏನಾದರೂ ಬಂದು ಈ ಥರ ರೋಲ್ ಕಾಲ್ ಮಾಡಿ ನಿಮ್ಮಿಂದ ದುಡ್ಡು ಕೇಳೋದಾಗಿರ್ಬೋದು ಅಥವಾ ಬೇರೆ ಏನಾದರೂ ಮಾಡಿದಾದ್ರು ಏನಾದರೂ ಮಾಡಿದ್ದಾರೆ?
ಇವನು ರಿಜ್ವಾನು ಮತ್ತು ಇವನು ಸೇರಿ, ಯಾರದು ಶಶಿಕುಮಾರ್ ಸೇರಿ ನಮಗೆ ಫೋನಲ್ಲಿ ಬೆದರಿಕೆ ಹಾಕಿರೋದು ಇದೆ, ಆ ಕಾಲ್ ರೆಕಾರ್ಡಿಂಗ್ಸ್ ಇದೆ ನನ್ನ ಹತ್ರ.
ಓಕೆ ಓಕೆ. ಏನಂತ ಬೆದರಿಕೆ ಹಾಕಿದ್ದಾರೆ?
ನಮಗೇನಾದ್ರು ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಬಿಸ್ನೆಸ್ ಮಾಡೋಂಗಿಲ್ಲ, ಇಲ್ಲ ಬಾಕ್ಸ್ ವೈಸ್ ಕೊಡಿ, ಬಾಕ್ಸಿಗೆ ಇಷ್ಟು ಅಂತ ಕಾಸು ಕೊಡಿ, ಇಲ್ಲ ವಾರಕ್ಕೊಮ್ಮೆ ಇಷ್ಟು ಅಂತ ಕಾಸು ಕೊಡಿ, ಇಲ್ಲ ತಿಂಗಳಿಗೆ ಇಷ್ಟು ಅಂತ ನಮಗೆ ಕಾಸು ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಮಾಡ್ತಿರೋದು ಅಕ್ರಮವಾದ ವ್ಯವಹಾರ.
ಓಕೆ ಓಕೆ. ಈ ಶಶಿಕುಮಾರ್ ಎನ್ನುವಂಥವ್ರು ಯಾರಾಗಿರ್ತಾರೆ?
ನಾವು ಇದನ್ನು
ಏನಂತ ಹೇಳಿ ತಮಗೆ ಕಾಲ್ ಮಾಡ್ತಾರೆ?
ನೋಡೋಕೆ ನಾಯಿ ಥರ ಇದ್ದಾನೆ, ಅವ್ನು ಯಾರು ಅಂತ ನನಗೆ ಗೊತ್ತಿಲ್ಲ, ಅವನ ಹಿನ್ನೆಲೆ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನೋಡೋಕ್ಕೆ ನಾಯಿ ಥರ ಇದ್ದಾನೆ ಒಬ್ಬ.
ಓಕೆ. ಹ್ಮ್. ಅಲ್ಲ, ನಿಮಗೆ ಕಾಲ್ ಮಾಡಿಬಿಟ್ಟು ಏನು ಹೇಳ್ತಾನೆ?
ಬೆದರಿಕೆ ಕೊಡ್ತಾನೆ,
ದುಡ್ಡು ಕೊಡಬೇಕು ಅನ್ನೋವಂಥದ್ದು.
ದುಡ್ಡು ಕೊಡಬೇಕು ಅಂತ ಕಾಲಲ್ಲಿ ಹೇಳಿರಲ್ಲ.
ಹಾಂ.
ಕಾಲಲ್ಲಿ ಏನು ಹೇಳ್ತಾನೆ ಅಂದರೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರು ತಗೊಂಡು ಅವ್ರ ಕಡೆಯಿಂದ ನಾನು ಮಾತಾಡ್ತಿರೋದು, ಅವರ ಮಗ ಏನೋ ತಿನ್ಬಿಟ್ಟು ಅವ್ನಿಗೆ ಫುಡ್ ಪಾಯ್ಸನ್ ಆಗಿತ್ತು, ಅವರೇ ಆರ್ಡರ್ ಮಾಡಿರೋದು, ಅದಕ್ಕೆ ನಾನು ಕರೀತಾ ಇರೋದು ಅಂತಾನೆ. ನಾನು ಅದಕ್ಕೇನು ಉತ್ತರ ಕೊಟ್ಟಿರ್ತೀನಿ, ತಕ್ಕವಾದ ಒಂದು ಅಧಿಕಾರ ಯಾರು ಅಧಿಕಾರಿಗಳು ಬಂದು ನಮಗೆ ಕೇಳಿದ್ರೆ ಅವ್ರಿಗೆ ನಾವು ಉತ್ತರ ಕೊಡ್ತೀವಿ, ನೀನು ಯಾರೋ ನಿನಗೇನು ಉತ್ತರ ಕೊಡಲಿ ಅಂತ ಬಿಟ್ಟು ಓಪನ್ ಆಗಿ ಹೇಳಿರ್ತೀನಿ.
ನೀವು ಅಲ್ಲಿ ಸಾರ್ವಜನಿಕವಾಗಿ ಪುನೀತ್ ಕೆರೆಹಳ್ಳಿಗೆ ಒಂದಷ್ಟು ಪದಗಳನ್ನು ಉಪಯೋಗಿಸ್ತೀರಿ. ಹಾಗೆ ಟಾರ್ಗೆಟ್ ಆಗಿ ನಿಮ್ಮನ್ನು ಒಂದಷ್ಟು ಮಾಧ್ಯಮಗಳು ಕೂಡ ಟಾರ್ಗೆಟ್ ಆಗಿ ಮಾತಾಡುತ್ತೆ. ಮಾಧ್ಯಮಕ್ಕೆ ಏನಾದರೂ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ನೀವು?
ನೋಡಿ, ತಪ್ಪು. ಮೊದಲೇನಿದೆ ಅಂತ ಹೇಳಿದ್ರೆ, ಇವಾಗ ಬನ್ನೂರು ಕಡೆ ನೀವು ಕುರಿಗಳನ್ನ ನೋಡಿದ್ರೆ ಅದು ಕುಳ್ಳಾಗಿರುತ್ತೆ ಕುರಿ, ಅದೇನು ಹೈಟ್ ಇರಲ್ಲ.
ಹೌದು.
ಅದೇ ನೀವು ಅಮೀನ್ಗಢ ಕಡೆ ನೋಡಿದ್ರೆ ಅದು ಹೈಟ್ ಕುರಿ ಇರುತ್ತೆ, ತುಂಬ ಎತ್ತರವಾಗಿರೋ ಕುರಿಗಳಿರುತ್ತೆ.
ಹ್ಮ್. ಓಕೆ.
ಇವಾಗ ಎತ್ತರವಾಗಿರೋ ಕುರಿಗಳು ಕುರಿ ಅಲ್ಲ ಕತ್ತೆ ಅಂತ ಹೇಳಿದ್ರೆ ನೀವು ಒಪ್ಕೊಂಡ್ಬಿಡ್ತೀರಾ? ಮೊದಲು ಯಾರು ಅದು ಆರೋಪ ಮಾಡ್ತಿದ್ದಾರೆ, ಅವನು ಯಾರು, ಅವನ ವ್ಯಕ್ತಿತ್ವ ಏನು, ಅವನ ಹಿನ್ನೆಲೆ ಏನು, ಅವನಿಗೆ ಗೌರವ ಇದೆಯಾ ಇಲ್ವಾ, ಅದನ್ನು ಯೋಚನೆ ಮಾಡದೆ ಸುಮ್ಮನೆ ಬಂದ್ಬಿಟ್ಟು ಒಂದು ಆರೋಪ ಮಾಡಿ ಜನರ ಮನಸ್ಸಲ್ಲಿ ಒಂದು ಆತಂಕವನ್ನು ಇದು ಮಾಡಿಸ್ಕೊಂಡ್ಬಿಟ್ಟು, ಇವತ್ತು ಯಾರು ಊಟ ಮಾಡೋಕೆ ಹೋದ್ರೂ ನಮ್ಗೆ ಕಾಲ್ಸ್ ಬರ್ತಾ ಇದೆ, ಯಾರು ಊಟ ಮಾಡಿದ್ರು ಏನು ಇದು, ಯಾವ ಥರ ಮಾಂಸ ಇದು, ಹೆಂಗೆ ಇದು, ನಾಯಿ ಮಾಂಸ ಅಂತ ಹೇಳ್ತಿದಾರಲ್ಲ ಅಂತ.
ಹೌದು, ಡೌಟ್.
ನೋಡಿ, ಮಾಂಸ ತಿನ್ನೋರ್ಗೆ ನೀವು ಮಾತಾಡ್ರಿ ಚೆನ್ನಾಗಿ ಗೊತ್ತಾಗುತ್ತೆ. ಅದು ಮೇಕೆ ಮಾಂಸ ತಿನ್ನೋನ್ಗೆ ನೀವು ಕುರಿ ಮಾಂಸ ಕೊಟ್ಟರೆ ಅವ್ನಿಗೆ ಇಷ್ಟ ಆಗಲ್ಲ, ಕುರಿ ಮಾಂಸ ತಿನ್ನೋನ್ಗೆ ನೀವು ಮೇಕೆ ಮಾಂಸ ಕೊಟ್ಟರೆ ಅದು ಇಷ್ಟ ಆಗಲ್ಲ. ಚೆನ್ನಾಗಿ ಅದರ ವ್ಯತ್ಯಾಸ ಅವ್ರಿಗೆ ಅರ್ಥ ಆಗುತ್ತೆ. ನಾನು ತಿಂತಾ ಇರೋದು ಪ್ರತಿದಿನ ಇದು ಕುರಿ ಮಾಂಸ, ಅದ್ರ ದಿಕ್ಕಕ್ಕೆ ನೀವು ಮೇಕೆ ಮಾಂಸ ಕೊಟ್ಟರೆ ಏನು ಇಷ್ಟ ಆಗಲ್ಲ ಅವ್ರಿಗೆ. ಇವಾಗ ಈ ಸಂದರ್ಭದಲ್ಲಿ ನಾಯಿ ಮಾಂಸ ತೊಗೊಂಬಂದು ಕೊಟ್ಬಿಡ್ತಾ ಇದ್ರೆ ಅರ್ಥ ಇದೆಯಾ?
ಓಕೆ. ಹ್ಮ್ ಹ್ಮ್.
ಅಲ್ಲ, ಬೇಸಿಕ್ ಕಾಮನ್ ಸೆನ್ಸ್ ಬೇಡವಾ? ಅನಿಮಲ್ ಹಸ್ಬೆಂಡ್ರಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಚೆಕ್ ಮಾಡಬೇಕು. ಇಡೀ ರಾಜಸ್ಥಾನದಲ್ಲಿ ಕೇವಲ 7 ಲಕ್ಷ ನಾಯಿಗಳಿದ್ದಾವೆ, ಇಡೀ ಜೈಪುರದಲ್ಲಿ ಕೇವಲ 50,000 ನಾಯಿಗಳಿವೆ. ಇವಾಗ ನಮಗೆ ಇಲ್ಲಿ ಟನ್ ಟನ್ ಗಟ್ಟಲೆ ಮಾಂಸ ಬೇಕು. ಬೆಂಗಳೂರು ನಗರ ಬೆಳೆದಿದೆ, ಇವಾಗ 2 ಕೋಟಿ 2.5 ಕೋಟಿ ಜನ ವಾಸ ಮಾಡ್ತಿದ್ದಾರೆ.
ಜನ ಇದೆ. ಹೌದು.
ಎಕ್ಸಾಕ್ಟ್ಲಿ ಹೇಳಕ್ ಹೋದ್ರೆ 1 ಕೋಟಿ 40 ಲಕ್ಷದ 6 ಲಕ್ಷ, 1 ಕೋಟಿ 46 ಲಕ್ಷ ಜನ ಬೆಂಗಳೂರ ಜನಸಂಖ್ಯೆ ಆಗಿರುತ್ತೆ.
ಹ್ಮ್. ಜನಸಂಖ್ಯೆ ಬೆಂಗಳೂರಲ್ಲಿ.
ಗ್ರೇಟರ್ ಬೆಂಗಳೂರು ಲೆಕ್ಕ ತಗೊಂಡ್ರೆ ಆನೆಕಲ್ಲು, ಬಿಡದಿ, ಈ ಕಡೆ ನೆಲಮಂಗಲ, ಈ ಥರ ನೀವು ಸೇರಿಸ್ಕೊಂಡ್ರೆ 2.5 ಕೋಟಿ ಆಗುತ್ತೆ ಜನಸಂಖ್ಯೆ.
ರಾಮನಗರ. ಓಕೆ.
2.5 ಕೋಟಿ ಜನರಿಗೆ ನೀವು ಸಿಟಿ ಮಾರ್ಕೆಟಲ್ಲಿ ಒಂದು ಸ್ಲಾಟ್ ರೋಸು, ಟ್ಯಾನ್ರಿ ರೋಡಲ್ಲಿ ಒಂದು ಸ್ಲಾಟ್ ರೋಸ್ ಇಟ್ಕೊಂಡು 3-3 ಸಾವಿರ ಇಲ್ಲ 5-5 ಸಾವಿರ ಕುರಿಗಳನ್ನು ನೀವು ಕುಯ್ದ್ರೆ ಎಷ್ಟಂತ ನೀವು ಸಂಗ್ರಹಿಸ್ಬೋದು?
ಹೌದು.
5,000 ಕುರಿಗಳನ್ನು ಕುಯ್ದ್ರೂ ನೀವು ಎಷ್ಟಂತ ಮಾಂಸವನ್ನು ಸಂಗ್ರಹಿಸ್ತೀರಾ? 3,600 ಹೆಚ್ಚು ಚೌಲ್ಟ್ರಿಗಳಿವೆ. ಇಲ್ಲಿ ಪ್ರತಿದಿನ ಮದುವೆಗಳು ನಡೀತದೆ, ಪ್ರತಿದಿನ ಮಾಂಸ ಬೇಕು, ಅವ್ರಿಗೆಲ್ಲಿಂದ ಕೊಡ್ತೀರಾ?
ಹೌದು.
ಬೀದಿಗೊಂದು, ಸೊಂದಿಗೊಂದು, ರೋಡಿಗೊಂದು ಅಂತ ಹೋಟೆಲ್ಗಳಿವೆ, ಅವ್ರಿಗೂ ಮಾಂಸ ಬೇಕು, ಎಲ್ಲಿಂದ ಕೊಡ್ತೀರಾ?
ಹೌದು. ಓಕೆ.
ಇವಾಗ ಇದೆಲ್ಲ ಬಿಟ್ಬಿಟ್ಟು ಇವಾಗ ಆನ್ಲೈನ್ ಬಿಸ್ನೆಸ್ ಬೇರೆ ಇದೆ, ವಿವಿಧ ಕಂಪನಿಗಳಿವೆ, ಅವರು ಆನ್ಲೈನ್ ಸಪ್ಲೈ ಮಾಡ್ತಿದ್ದಾರೆ. ಅವರೇನು ನಮ್ಮ ಸ್ಲಾಟ್ ಹೌಸಿಂದ ತೊಗೊಂಡು ಹೋಗ್ತಿದ್ದಾರಾ? ಆ ಮಾಂಸ ಎಲ್ಲಿಂದ ಬರ್ತಾ ಇದೆ? ಅದು ಫ್ರೋಸನ್ ಅಲ್ವಾ? ಅದೆಲ್ಲ ಇವರು ಮಾಧ್ಯಮದವ್ರಿಗೆ ಅರ್ಥ ಆಗಲ್ವಾ? ಸುಮ್ಮನೆ ಒಂದು ಸಮುದಾಯದ ಜನ ನೆಮ್ಮದಿಯಾಗಿ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರಿಗೇನಾದ್ರು ಒಂದು ಧಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಒಂದು ಇದನ್ನು ಮಾಡ್ತಾರೆ.
ಓಕೆ.
ಅದು ತಪ್ಪು, ಅದು ತಪ್ಪು. ಅರ್ಥ ಮಾಡ್ಕೊಬೇಕು. ಆರೋಪ ಮಾಡೋವನ ಹಿನ್ನೆಲೆ ನೋಡಬೇಕು, ಅವನ ವ್ಯಕ್ತಿತ್ವವನ್ನು ನೋಡಿ ಆಮೇಲೆ ಆರೋಪವನ್ನು ಅಕ್ಸೆಪ್ಟ್ ಮಾಡಿ.
ನೀವು ಇದು ರಾಜಸ್ಥಾನದಿಂದ ಇಲ್ಲಿಗೆ ತಗೊಂಡು ಬರ್ತೀರಿ. ಸೊ ಒಂದಷ್ಟು ದಿನ ಅಲ್ಲಿಂದ ಅದು ಟ್ರಾನ್ಸ್ಪೋರ್ಟ್ ಮಾಡಿ ಬೆಂಗಳೂರಿಗೆ ಬರುವಾಗ ಇಲ್ಲಿಂದ ಹೇಗೆ ನೀವು ಇಲ್ಲಿಂದ ಬೇರೆ ಯಾರಿಗೆಲ್ಲ ಸಪ್ಲೈ ಮಾಡ್ತೀರಿ, ಒಂದಷ್ಟು ದಿನ ತಗೊಳ್ಳುತ್ತೆ. ಈ ಗ್ಯಾಪಲ್ಲಿ ಅದು ಕೆಡುವ ಸಾಧ್ಯತೆ ಇರಲ್ವಾ?
ಇಲ್ಲ ಇಲ್ಲ, FSSAI rules ಪ್ರಕಾರ ನೀವು ಇದನ್ನು ಮೈನಸ್ ಇದು ಅಂಡರ್ 4 ಡಿಗ್ರೀಸ್ ಇಟ್ಟರೆ ಫಸ್ಟು ಅದನ್ನು ಬ್ಲಾಸ್ಟಿಂಗ್ ಅಂತೀವಿ ನಾವು.
ಓಕೆ
ಬ್ಲಾಸ್ಟಿಂಗ್ ಅಂತ ಹೇಳಿದ್ರೆ ಅದಕ್ಕೆ -40 ಡಿಗ್ರೀಸ್ ತಗೊಂಡೋಗಿ ಅದನ್ನು ನಾವು ಫ್ರೀಸ್ ಮಾಡಿಬಿಟ್ರೆ ನೀವು ಇದನ್ನು 7 ತಿಂಗಳು 8 ತಿಂಗಳವರೆಗೂ ಇಕ್ಕಿ ನೀವು ಜನರನ್ನ ಇದು ಕೊಡ್ಬೋದು. It is good, it is nutritious, nutrition proteins ಎಲ್ಲ ಮೇಂಟೈನ್ ಆಗುತ್ತೆ ಅಂತ Food Standard Safety Authority of India ಹೇಳುತ್ತೆ.
okay ಓಕೆ.
ಮೊನ್ನೆ ಅಷ್ಟೇ ಫುಡ್ ಕಮಿಷನರ್ ಶ್ರೀನಿವಾಸ್ ಅವರು ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಓಕೆ.
8 ತಿಂಗಳಲ್ಲ 10 ತಿಂಗಳು ಇಟ್ಬಿಟ್ಟು ನೀವು ಕೊಡ್ಬೋದು, ಅದರಲ್ಲಿ ಏನೂ ತಪ್ಪಿಲ್ಲ, ನಮ್ಮಿಂದ ಯಾವ ಅಭ್ಯಂತರನೂ ಇಲ್ಲ ಅಂತ.
ಎಷ್ಟು ವರ್ಷದಿಂದ ಈ ವ್ಯವಹಾರ ಮಾಡ್ತಾ ಇದ್ರಿ?
10ರಿಂದ 12 ವರ್ಷದಿಂದ ಇದು ನಡೀತಾ ಇದೆ. ನನ್ನ ಹತ್ರ ಟ್ರೈನಲ್ಲಿ ನಾವು ಕಳಿಸಿರೋದು, ನಮ್ಮ ಹೆಸರಲ್ಲಿ ಬುಕ್ಕಿಂಗ್ಗಳು ಬಂದಿರೋದು, ಹೋಗಿರೋದು, ಇದೆಲ್ಲ ಕಾಪೀಸ್ ನಮ್ಮ ಹತ್ರ ಇದೆ.
Okay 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 okay
ಸುಮ್ಮನೆ ನಾವು ಬಂದ್ಬಿಟ್ಟು ಇಲ್ಲಿ ನಾವು ಪಬ್ಲಿಕ್ಕಲ್ಲಿ ಕೂತ್ಕೊಂಡು ಮಾತಾಡ್ತಿರುವಾಗ ಏನು ಇಲ್ದಿರ ಯಾವನೂ ಮಾತಾಡೋಕ್ಕಾಗಲ್ಲ.
okay okay.
Business
ಯಾರಿಗೆಲ್ಲ ನೀವು ಈ ಮಾಂಸವನ್ನು ಇಲ್ಲಿ ಸಪ್ಲೈ ಮಾಡ್ತೀರಿ ತಂದು?
ಬೇರೆ ಬೇರೆ ಟೈಪ್ ಕಸ್ಟಮರ್ಸ್ ಇದ್ದಾರೆ ನಮ್ಮ ಹತ್ರ.
ಹೋಟೆಲ್ಸ್ಗಳಿಗೆ?
ಎಲ್ಲ ತರಹದ ಕೇಟ್ರರ್ಸ್ ಇದ್ದಾರೆ, ಹೋಟೆಲ್ಸ್ ಇದ್ದಾರೆ, ಜನ ಇದ್ದಾರೆ, ಡೈರೆಕ್ಟ್ ಕನ್ಸ್ಯೂಮರ್ಸ್ ಇದ್ದಾರೆ, ಕಂಪನೀಸ್ ಇದ್ದಾವೆ, malls ಇದ್ದಾವೆ, ಎಲ್ಲರಿಗೂ ಸಪ್ಲೈ ಮಾಡ್ತೀವಿ.
Okay okay
ಇದರಲ್ಲಿ ಇವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ. ನೀವು ಯಾವುದೇ ಮಾಲ್ಗೆ ಹೋಗಿ ಅವನೇನು ಫ್ರೆಶ್ಶು ಕುಯ್ದ್ಬಿಟ್ಟು ಬೆಳಿಗ್ಗೆ ನಿಮಗೆ ಮಧ್ಯಾಹ್ನ ಕೊಡ್ತಾನೆ.
okay. Frozen frozen
ಪ್ರತಿಯೊಂದು ಮಾಲಲ್ಲಿ ಸಿಗೋದು ಎಲ್ಲ ಫ್ರೋಸನೇನೆ.
100%
ಇವತ್ತು ನೀವು ಮೀನು ತಿನ್ನಬೇಕು ಅಂತ ಹೇಳಿದ್ರೆ ಎಲ್ಲ ಮೀನು ಮಂಗಳೂರಿಂದ ಬರ್ತಿಲ್ಲ. ಎಲ್ಲ ಲಾಬ್ಸ್ಟರ್ಸ್ ಆಗಿರಲಿ, ಇಲ್ಲ ಎಲ್ಲ ಪ್ರಾನ್ಸ್ ಆಗಿರಲಿ, ಇದೆಲ್ಲ ಮಂಗಳೂರಿಂದ ಬರ್ತಾ ಇಲ್ಲ.
frozen.
ನಮಗೆ ವೀರಾವಲ್ಲಿಂದ ನಾವೇ ತರಿಸ್ತೀವಿ, ಪಶ್ಚಿಮ ಬಂಗಾಳದಿಂದ ನಾವೇ ತರಿಸ್ತೀವಿ. ಅದು ಬರೋಕ್ಕೆ 3.5 ದಿನ ಆಗುತ್ತೆ ವೆಸ್ಟ್ ಬೆಂಗಾಲ್ದಿಂದ.
ಹೌದು
ಒಂದೊಂದು ಸಲ ನಿಮಗೆ ಫ್ಲಡ್ಸ್ ಬಂದರೆ 4 ದಿನ ಆಗುತ್ತೆ ಪ್ರಾನ್ಸು, ಲಾಬ್ಸ್ಟರ್ಸು.
ಹೌದು.
ಆದರೆ ನಮ್ಮ ಇದು ಕುರಿ ಮಾಂಸ, ಮೇಕೆ ಮಾಂಸ ಇದೆ ಅಲ್ಲ, ಇದು ಸಿರೋಹಿ ಬ್ರೀಡ್ ಅಂತಾರೆ, ಚವಾಣ್ ಅಂದರೆ ನಾಟಿ.
ಹ್ಞೂ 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 ಹ್ಞೂ
ಅದು ಡೆಸರ್ಟ್ ಕಂಡೀಷನ್ಸಲ್ಲಿ ನೀರಿಲ್ಲದೆ ಅದು ಬದುಕುತ್ತೆ ಅಂತ ಹೇಳಿದ್ರೆ ಅದಕ್ಕೆ ತುಂಬ ಜಾಸ್ತಿ ಶಕ್ತಿ ಇರುತ್ತೆ.
Okay
ಆ ಮಾಂಸದಲ್ಲಿ ರುಚಿನೂ ಜಾಸ್ತಿ ಬರುತ್ತೆ, ಹಾಗೂ ಆ ಮಾಂಸದಲ್ಲಿ ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರುತ್ತೆ, ನ್ಯೂಟ್ರಿಷನ್ ಕಂಟೆಂಟು ಜಾಸ್ತಿ ಇರುತ್ತೆ.
okay okay
ಮತ್ತಿನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಅದನ್ನು ಕುಯ್ದ ತಕ್ಷಣ ಅದನ್ನು ಡ್ರೆಸ್ ಮಾಡ್ತೀವಿ.
okay
dress ಮಾಡಿಬಿಟ್ಟು the sooner the better ಅಂತ ಹೇಳ್ಬಿಟ್ಟು ಅದನ್ನು ಇಮಿಡಿಯೇಟ್ ನಾವು ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ಅದನ್ನು ಹ್ಯಾಂಗ್ ಮಾಡಿ ಇಟ್ಟಿರಬೇಕು.
okay okay okay
ಅದರಲ್ಲಿರುವ ರಕ್ತ ಅದೆಲ್ಲ wastage ಎಲ್ಲ ನಮಗೆ ಡ್ರಿಪ್ ಆಗಿರಬೇಕು.
okay
ಒಂದು 2-3 ಅವರ್ಸ್ ಆದಮೇಲೆ ಇಮಿಡಿಯೇಟ್ ಅದನ್ನು ನಾವು ಪ್ಯಾಕ್ ಮಾಡ್ತೀವಿ.
okay.
ಅದನ್ನು ಒಂದು ಪ್ಲಾಸ್ಟಿಕಲ್ಲಿ ಹಾಕ್ತೀವಿ, ಅದಾದ ನಂತರ ಐಸ್ ಹಾಕ್ತೀವಿ, ಸೀಲ್ ಮಾಡ್ತೀವಿ, ಅದ್ರ ಮೇಲೆ ಥರ್ಮಾಕೋಲ್ ಹಾಕ್ತೀವಿ, ಅದ್ರ ಮೇಲೆ ನಾವು ಪ್ಲಾಸ್ಟಿಕ್ ಟೇಪನ್ನು ಕಟ್ಬಿಟ್ಟು ಅದಕ್ಕೆ ಒಂದು ಪ್ಲಾಸ್ಟಿಕ್ ಗೋಣೆ ಚೀಲದಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ನಮ್ಮ FSSAI certificate ಹಾಕಿ ನಂಬರ್ಸ್ ಬರೆದು ಎಲ್ಲ ಸರ್ಟಿಫಿಕೇಶನ್ ಜೊತೆ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಡಾಕ್ಟರ್ ಸರ್ಟಿಫಿಕೇಟ್ ಇರುತ್ತೆ ಅದಕ್ಕೆ ಸ್ಲಾಟರ್ ಔಟ್ ಸರ್ಟಿಫಿಕೇಟ್ ಇರುತ್ತೆ, ಅದಕ್ಕೆ ಹಲಾಲ್ ಸರ್ಟಿಫಿಕೇಶನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ನೀವು ಹೇಳಿದ ಈ ತಳಿ ಇದೆಯಲ್ವಾ, ಈ ಏನು ಮೇಕೆ ತಳಿ, ಇದರದ ಬಾಲ ಏನೋ ದೊಡ್ಡದಿರುತ್ತೆ ಅನ್ಸುತ್ತೆ. ಆ ಬಾಲ ಅದರ ವಿಚಾರನ್ನು ಇಟ್ಕೊಂಡು ಇವರು ಇದನ್ನ ನಾಯಿ ಮಾಂಸ ಅಂತ.
ನೋಡಿ, ಒಂದೊಂದು ರೀಜನಲ್ಲಿ, ಒಂದೊಂದು ಕ್ಷೇತ್ರದಲ್ಲಿ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಥರ ಪ್ರಾಣಿಗಳ ಡಿಫ್ರೆನ್ಸಸ್ ಇರುತ್ತೆ, ಡೆಫಿನೆಟ್ಲಿ ಡಿಫ್ರೆನ್ಸಸ್ ಇರುತ್ತೆ.
ಹ್ಮ್ ಪ್ರಾಣಿಗಳಿರುತ್ತೆ, ಡಿಫ್ರೆನ್ಸ್ ಇರುತ್ತೆ. ಓಕೆ ಓಕೆ
ಜನರನ್ನು ನೀವು ನೋಡಿದ್ರೆ ಅದು ರೇಸಿಸಮ್ ಆಗುತ್ತೆ, ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಓಕೆ.
ನೀವು ತಮಿಳ್ನಾಡು ಇದು ಡೌನ್ ಸೌತಿಗೆ ಬಂದರೆ ಆ ಸ್ಕಿನ್ ಕಲರೇ ಬೇರೆ, ನೀವು ನಾರ್ತ್ಗೆ ಹೋದರೆ ಸ್ಕಿನ್ ಕಲರೇ ಬೇರೆ, ಕಾಶ್ಮೀರದಲ್ಲಿ ಸ್ಕಿನ್ ಕಲರ್ ಬೇರೆ ಆಗಿರುತ್ತೆ, ಅದೇ ಡೆಲ್ಲಿಯಲ್ಲಿ ಬೇರೆ ಆಗಿರುತ್ತೆ, UP ಇದೆ, ಕೆಳಗೆ ಬರ್ತಾ ಬರ್ತಾ ಅದು ಚೇಂಜ್ ಇರುತ್ತೆ.
ಹೌದು. ನಾರ್ತ್ಗೆ ಹೋದಾಗ ಹೌದು ಹೌದು.
ಯಾಕಂದರೆ it depends on the
ಪರ್ಸನಾಲಿಟೀಸ್ ಕೂಡ difference ಇರುತ್ತೆ.
Geographical difference.
Geography depends on the climate, it all depends.
Yes.
ಇದು ಅಲ್ಲಿ ಏನಿರುತ್ತೆ, ಸೂಪರ್ ಹಾಟ್ ಕಂಡೀಷನ್, ಅದು Dessert region.
Okay.
ಅದು ಆ ಡೆಸರ್ಟ್ ರೀಜನಲ್ಲಿ ದೇವರು ಆ ಪ್ರಾಣಿಗೆ ಆ ಥರ ಒಂದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಒಂದು ಬಾಲ. ಇನ್ನೊಂದು ನೀವು ರಾಜಸ್ಥಾನದಿಂದ ಇನ್ನೊಂದು ಸ್ವಲ್ಪ ಅಪ್ಪರ್ ರಾಜಸ್ಥಾನ್ಗೆ ಹೋದರೆ ಬಾಲ ನಿಮಗೆ ಭೂಮಿಗೆ ಟಚ್ ಆಗುತ್ತೆ, ಅಷ್ಟು ಉದ್ದ ಇರುತ್ತೆ.
ಓಕೆ.
ಅದು ಫೋಟೋಸ್ ಇದು ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ.
ಹೌದೌದು, ಅದೇ ಹೆಚ್ಚಾಗಿ ವೈರಲ್ ಆಗ್ತಾ ಇದೆ ಅಂತ ಫೋಟೋಗಳು.
ಹಾಂ, ಅದೆಲ್ಲ ನೀವು ಏನು ಅದು ಕುರಿ ಅಲ್ವಾ? ಅದೇನಾದ್ರು ಕ್ರಾಸ್ ಬ್ರೀಡ್ ಅಂತೇಳಿ ಇನ್ನೊಂದು ಇದು ಮಾಡ್ತೀರಾ? ಕಮಾನ್, ಸುಮ್ಮನೆ
ಸೊ ಈ ಪ್ರಕರಣಕ್ಕೆ ಸಂಬಂಧಿಸಿ ಒಂದಷ್ಟು FIRಗಳಾಗಿದೆ. ಪೊಲೀಸರು ನಿಮ್ಮನ್ನು ಏನಾದರೂ ಕರೆದಿದ್ದಾರಾ ಈ ಕೇಸ್ ಏನಾದರೂ ಮಾಡಿ?
ಇರ್ರೆಲೆವೆಂಟ್. ಪೊಲೀಸಿಗೆ ಇದು ಸಂಬಂಧ ಇಲ್ಲ, ನಮ್ದೇನು ಕ್ರೈಮ್ ಇಲ್ಲ ಇದರಲ್ಲಿ. ನಾವು ಮಾಡ್ತಿರೋದು ಕರೆಕ್ಟಾಗಿ ಬಿಸ್ನೆಸ್. FSSAI ನಮಗೆ ನೋಟಿಸ್ ಕೊಟ್ಟಿದೆ. ಆಮೇಲೆ BBMPಗೆ ನಾವು ಇದು ಮಾಡಬೇಕಾಗಿದೆ, ಅದನ್ನು ಮಾಡ್ಕೋತೀವಿ, ಅದರಲ್ಲಿ ಏನಿಲ್ಲ.
ಹಾಗೆ ಈ ಪ್ರಕರಣಕ್ಕೆ ಸಂಬಂಧಿಸಿ ಒಬ್ಬರು ಮುಸ್ಲಿಂ ಮುಖಂಡರೊಬ್ಬರು, ಬಹುಶಃ ಅವರ ಹೆಸರು ಸಾದಿಕ್ ಅಂತ ಅನ್ಕೋತೀನಿ, ಈ ಮಾಂಸ ತಿನ್ನೋದು ಹರಾಮ್ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇದು ಹರಾಮ್ ಆಗಿರುತ್ತಾ?
ನಮ್ಮ ಬಿಸ್ನೆಸ್ ಬಿಸ್ಮಿಲ್ಲಾ ಇಂದ ಶುರು ಆಗುತ್ತೆ, ಬಿಸ್ಮಿಲ್ಲಾಗೆ ಎಂಡ್ ಆಗುತ್ತೆ. ನಾವು ಬಿಸ್ಮಿಲ್ಲಾ ಹೇಳಿ ಒಂದು ಪ್ರಾಣಿಯನ್ನು ಕುಯ್ತೀವಿ, ಬಿಸ್ಮಿಲ್ಲಾ ಹೇಳಿ ಯಾರಾದರೂ ಕಾಸು ಕೊಟ್ಟರೆ ನಾವು ತಗೋತೀವಿ. ಇದರಲ್ಲಿ ಯಾವ ಥರ ನೋಡಿ, ಒಂದು ಮಾತನ್ನು ಹೇಳ್ತೀನಿ, ಹೇಳಕ್ಕೆ ಯಾರು ಬೇಕು ಏನಾದರೂ ಹೇಳ್ಕೊಬೋದು, but ನೀವು ಡಿಸೈಡ್ ಮಾಡ್ಕೊಬೇಕು.
Okay
ಇವತ್ತು ನಿಮ್ಮ ಸಮುದಾಯ ಪ್ರತಿಯೊಂದು ಸಲ ನಾನು ಇದ್ರ ಬಗ್ಗೆ ಟಿಪ್ಪಣಿ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಯಾವ ಉದ್ದೇಶದಿಂದ ಅವ್ರು ಹೇಳಿದಾರೋ ಅದು ಅವ್ರಿಗೆ ಸೇರಲಿ.
okay okay okay
ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಮುಸಲ್ಮಾನನಾಗಿ ನಾನು ಮುಸಲ್ಮಾನರಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಮಾಡೋಕ್ಕೆ ಸಾಧ್ಯವಿಲ್ಲ. ಮುಸಲ್ಮಾನರು ನಾನು ಅಂತಲೂ ಹೇಳಲ್ಲ, ಯಾವುದೇ ಮುಸಲ್ಮಾನ ಆಗಿರಲಿ, ಈ ಮ್ಯಾಟ್ರಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಹರಾಮನ್ನು ನಾವು ಜನರನ್ನು ತಿನ್ನಿಸ್ಬೇಕು ಅಂತ ಅಂಥ ಕಾಲ ಯಾವ ಮುಸಲ್ಮಾನನಿಗೂ ಬಂದಿಲ್ಲ.
okay.
ಈ ಖುರೇಶ್ ಅಂತ ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಬೇಕು ಮೊದಲು. ಯಾವ ಕಮ್ಯುನಿಟಿ ಮೇಲೆ ನಾನು ಆರೋಪ ಮಾಡ್ತಾ ಇದ್ದೀನಿ, ಇದು ಯಾವ ಸಮುದಾಯ, ಖುರೇಶ್ ಅಂದರೆ ಏನು, ಅದು ತಿಳುವಳಿಕೆ ಇದ್ದ ಮನುಷ್ಯ ಈ ಥರ ಒಂದು ಹೇಳಿಕೆಯನ್ನು ಯಾವತ್ತಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ. May be out of flow ಹೇಳಿರ್ಬೋದು, I don't want to comment on that.
Total ಆಗಿ ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ ನೀವು?
ಟೋಟಲ್ ಆಗಿ ಈ ಪ್ರಕರಣದ ಬಗ್ಗೆ ಏನು ಅಂತ ಹೇಳಿದ್ರೆ, ಜನರು ದುಡಿದು ಉದ್ಯೋಗ ಮಾಡಬೇಕು, ಸುಮ್ಮನೆ ಹೋಗ್ಬಿಟ್ಟು ರೋಲ್ ಕಾಲ್ ಮಾಡಿಕೊಂಡು ಇದೆಲ್ಲ ಮಾಡೋದಕ್ಕೆ ಇವಾಗ ಪೊಲೀಸ್ ಸೂಕ್ತ ಕ್ರಮ ತಗೊಂಡಿದೆ.
ಹೌದು
ಜನರಲಿ ನಾನು ಕರ್ನಾಟಕದ ಜನತೆಗೂ ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ಯಾರೇ ಏನೇ ಒಂದು ಆರೋಪ ಮಾಡಿದ್ರೆ ಅವನ ಹಿನ್ನೆಲೆ ನೋಡಿ, ಅವನ ವ್ಯಕ್ತಿತ್ವ ನೋಡಿ, ಅವನ ಉದ್ದೇಶ ನೋಡಿ ಎಲ್ಲ ಅರ್ಥ ಆಗುತ್ತೆ ನಿಮಗೆ. ಅವನು ಒಂದು ಹ್ಯಾಬಿಚುವಲ್ ಅಫೆಂಡರ್ ಆಗಿರ್ತಾನೆ.
ಹೌದು.
ಮೊನ್ನೆ ಅಷ್ಟೇ ಹಾಸನಿಗೆ ಹೋಗ್ಬಿಟ್ಟು ಅಲ್ಲಿ ಮೇನ್ ರೋಡಲ್ಲಿ ಯಾರೋ ಇನ್ಫಾರ್ಮರ್ಸ್ ಎಲ್ಲ ಒಂದು ಟಿಪ್ ಕೊಟ್ಟು ಇಟ್ಕೊಂಡ್ಬಿಡ್ತಾರೆ ಇವರು.
ಓಕೆ.
ಇಲ್ಲಿ ಗಾಡಿಗಳು ಬಂದರೆ ನಾವು ಹಿಡ್ಕೊಂಡು ಇಷ್ಟು ಅಂತ ತೊಗೊಂಡ್ಬಿಡ್ತೀವಿ. ಅಕಸ್ಮಾತ್ ಆ ಗಾಡಿ ಅವನು ಕಾಸು ಕೊಡಲಿಲ್ಲ ಅಂತ ಹೇಳಿದ್ರೆ ಅವನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅವನಿಗೆ ಹಿಂಸೆ ಕೊಟ್ಟು ಒಂದು ಕೊಲೆಯನ್ನು ಮಾಡಿದ್ದಾನೆ ನೀಚ.
ಓಕೆ. ಹೌದು ಹೌದು.
ಮತ್ತಿನ್ನೊಂದು ಏನು ಅಂದರೆ, ಇವ್ರಿಗೆ ಇನ್ಫಾರ್ಮೇಷನ್ ಕೊಡೋರಿಗೆ ಇಲ್ಲಿಂದ ಬರುತ್ತಲ್ಲ ಕಾಸು, ಅದರಲ್ಲಿ ಒಂದು ಸ್ವಲ್ಪ ಶೇರ್ ಅಂತ ಕೊಟ್ಬಿಡ್ತಾರೆ ಈ ಪಿಂಪ್ಗಳು.
ಓಕೆ ಓಕೆ.
ಈ ಪಿಂಪ್ ಗ್ಯಾಂಗಿಗೆ ನಾನು ಏನು ಕಾನೂನು ಕ್ರಮ ಅಂತೂ ತಗೊಂಡೇ ತಗೊಳ್ತೀನಿ, ಯಾವ ಕಾರಣಕ್ಕೂ ಅವನಿಗೆ ಬಿಡಲ್ಲ.
ಓಕೆ
ಆ ಬೊಗಳೋ ನಾಯಿ ತುಂಬ ಜಾಸ್ತಿ ಬೊಗಳಿದೆ, ಮತ್ತೊಮ್ಮೆ ಏನಾದರೂ ಬೊಗಳಿದ್ರೆ ಆ ನಾಯಿ ಬಾಲವನ್ನು ಕಟ್ ಮಾಡೋ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಅದೇ ಮೊದಲನೇದಾಗಿ ನಿಮ್ಮ ಈ ವ್ಯವಹಾರದ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳಾಗಿದೆ. ಅದು ನಿಮ್ಮ ಬಿಸ್ನೆಸ್ಗೆ ಮುಂದಕ್ಕೆ ಎಫೆಕ್ಟು ಆಗ್ಬೋದು. ಒಂದಷ್ಟು ಮಾಧ್ಯಮಗಳಲ್ಲಿ ಅದನ್ನು ನಾಯಿ ಮಾಂಸ.
ಏನು ಆಗಲ್ಲ, ಮಾಂಸ ತಿನ್ನೋನಿಗೆ ಚೆನ್ನಾಗಿ ಗೊತ್ತು ಅವನು ಏನು ಮಾಂಸ ತಿಂತಾವನೆ, ಅವನೇನು ಇವತ್ತು ಮಾಂಸ ತಿನ್ನೋದು ಶುರು ಏನು ಇಲ್ಲ.
ಹೌದು, ಅಲ್ಲ, ಅವರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ತೀರಾ ನೀವು?
ನಾನು ಹೇಳ್ತಿದ್ದೀನಲ್ಲ, ಮಾಂಸ ತಿನ್ನೋನು ನಿನ್ನೆ ಶುರು ಮಾಡಿಲ್ಲ ಮಾಂಸ ತಿನ್ನೋದು.
ಓಕೆ
ಇವನು ಯಾವತ್ತಿಂದ ತಿಂತವನು ಅವನು ಆವತ್ತಿಂದ ತಿಂದೇ ತಿಂತಾನೆ.
ಓಕೆ,
ಆ ದಿನ ಮಾಂಸ ಬೇಕು ಅಂತ ಹೇಳಿದ್ರೆ ರೆಗ್ಯುಲರ್ ಒಂದು ಅಂಗಡಿ ಇರುತ್ತೆ, ಬೇರೆ ಅಂಗಡಿಗೆ ಹೋದರೆ ಆ ಕಟಿಂಗ್ ಇಷ್ಟ ಆಗಲ್ಲ ಅವನಿಗೆ. ಇವಾಗ ಬೇರೆ ಅಂಗಡಿಯಿಂದ ತೊಗೊಂಡ್ರೆ ಮಾಂಸ, ಆ ಬೇರೆ ಅಂಗಡಿ ಅವ್ನು ಮಾಡಿರೋ ಕಟಿಂಗ್ ಅವನಿಗೆ ಇಷ್ಟ ಆಗಲ್ಲ.
ಹೌದು,
ಒಂದೇ ಕಡೆ ಅವ್ರು ಕೋಳಿ ತೊಗೊಂಡಿದ್ರೆ ಒಂದೇ ಕಡೆ ಕೋಳಿ ತೊಗೊಳ್ತಾರೆ, ಒಂದೇ ಕಡೆ ಮಾಂಸ ತೊಗೊಳ್ಳೋರು ಒಂದೇ ಕಡೆ ಮಾಂಸ ತೊಗೋತಾರೆ. ಮಾಂಸ ತಿನ್ನಬೇಕು ಅಂದರೆ ಮಾಂಸ ತಿಂದೇ ತಿಂತಾರೆ ಅಷ್ಟೇ.
ಓಕೆ
ಯಾರು ಅದ್ರಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ. ಆ ಪುನೀತ್ ಕೆರೆಹಳ್ಳಿ ಬಗ್ಗೆ ಜನರಿಗೆ ಚೆನ್ನಾಗಿ ಗೊತ್ತು. ಇದೆಲ್ಲ ಒಂದು ಆರೋಪ ಮಾಡಿದ್ದಾರೆ ಅಂತಬಿಟ್ಟು ಅದೇನು ಬಾಲ ಬರುತ್ತೆ ಅಂತ ಏನು ಜನರಿಗೆ ಗೊತ್ತಿಲ್ಲ ಅಂತಲ್ಲ, ಸ್ವಲ್ಪ ಜನರಿಗೆ ಗೊತ್ತಿಲ್ಲ ಅನಿಸುತ್ತೆ. ಅವ್ರಿಗೂ ಇವಾಗ ಈ ಮಾಹಿತಿ ವಹಿಸಿದ್ದಾರೆ.
ಓಕೆ, ಕ್ಲಾರಿಟಿ.
ರಾಜಸ್ಥಾನದವ್ರದ್ದು ಬಿಸ್ನೆಸ್ ಜಾಸ್ತಿ ಆಗುತ್ತೆ ಅನ್ನಿಸ್ಕೊಳ್ತೀನಿ ಇವಾಗ.
ಓಕೆ,
ನಮ್ಮ ಬಿಸ್ನೆಸ್ಗೆ ಒಂದು ಕಾಂಪಿಟೇಷನನ್ನು ಕ್ರಿಯೇಟ್ ಮಾಡಿಬಿಡ್ತು ಈ ಆತಂಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ರಜಾಕ್ ಅವರೇ. ಸಾಕಷ್ಟು ಮಾಹಿತಿಗಳನ್ನು ತಮ್ಮ ಅಮೂಲ್ಯವಾದ ಸಮಯದೊಂದಿಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಮತ್ತೊಮ್ಮೆ ಧನ್ಯವಾದಗಳು ತಮಗೆ.
Thank you very much ನನಗೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದೆ.